ನಮಸ್ತೆ ವೀಕ್ಷಕರೇ, ನಾನಿವತ್ತು ಒಂದು ಸಿಂಪಲ್ಲಾದ ಕಟ್ಟಾ-ಮೀಠ ಸಾರಿನ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಜಟಾಪಟ್ಟಾಗಿ ಕೆಲವೇ ಸಾಮಗ್ರಿಗಳಿಂದ ಸುಲಭವಾಗಿ ಮಾಡಬಹುದಾದ ಪುನರ್ಪುಳಿ, ಕೋಕಂ ಅಥವಾ ಮುರುಗನುಳಿ ಸಾರಿದು. ಈ ಸಾರನ್ನು ಮಾಡಲಿಕ್ಕೆ ನಾನೊಂದು ಆರರಿಂದ ಏಳು ಪುನರ್ಪುಳಿ ಹಣ್ಣಿನ ತುಂಡುಗಳನ್ನು ತೆಗೆದುಕೊಂಡಿದ್ದೇನೆ. ವಿಶೇಷ ಏನು ಗೊತ್ತಾ ವೀಕ್ಷಕರೇ, ಈ ಹಣ್ಣೇನಿದೆ ಇದು ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ಬೆಳೆಯುವಂಥದ್ದಾಗಿದೆ. ಇದು ಆರೋಗ್ಯಕ್ಕೂ ಬಹಳ ಉತ್ತಮವಾದ ಹಣ್ಣು. ಇದು ಪಿತ್ತಹಾರಕ, ಪಚನಕ್ರಿಯೆಗೆ ಅತ್ಯಂತ ಉಪಯುಕ್ತ ಹಾಗೂ ಆರ್ಥರೈಟಿಸಿಂದ ಬರುವ ಗಂಟುಗಳ ಊತಕ್ಕೆ ಇದು ಒಂದು ಉತ್ತಮ ಮದ್ದು ಎನ್ನುತ್ತಾರೆ. ಈ ಸಾರು ಮಾಡಲಿಕ್ಕೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಕರಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರ್ಧ ಬಟ್ಲು ಪುಡಿ ಮಾಡಿದ ಬೆಲ್ಲ ಬೇಕಾಗುತ್ತೆ. ಬೆಲ್ಲ ಸ್ವಲ್ಪ ಜಾಸ್ತಿ ಇರಲಿ. ಹಾಗೆ ಅರ್ಧ ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಗೂ ಕರಿಬೇವು ಬೇಕಾಗತ್ತೆ. ಮೊದಲಿಗೆ ಪುನರ್ಪುಳಿನ ತೊಳ್ಕೊಂಬಿಟ್ಟು ಎರಡು ಗಂಟೆಗಳ ಕಾಲ ನೆನೆಸ್ಕೋಬೇಕಾಗತ್ತೆ. ನಾನಿಲ್ಲಿ ಮಧ್ಯಾಹ್ನ ಸಾರು ಮಾಡೋಣ ಅಂತ ಇದನ್ನು ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಹೆಚ್ಚು ನೆಂದರೂ ಪರವಾಗಿಲ್ಲ. ನೋಡಿ, ಬೀಟ್ರೂಟ್ ಕಲರ್ ರಸ ಇದು ಬಿಟ್ಟಿದೆ. ಇದನ್ನು ನಾವು ಚೆನ್ನಾಗಿ ಕೈಯಲ್ಲಿ ಗಿವ್ಚ್ಕೊಬೇಕಾಗತ್ತೆ. ಗಿವ್ಚಿ ಇದರ ರಸವನ್ನು ಸೋಸಿ ತೆಕ್ಕೊಳ್ಳೋಣ. ಈ ಪ್ರಾಸೆಸ್ನ ಒಂದೆರಡು ಬಾರಿ ರಿಪೀಟ್ ಮಾಡೋಣ. ಏಳರಿಂದ ಎಂಟು ಮುರುಗನೋಳಿ ಪೀಸಿಗೆ ನನಗೆ ಎರಡು ದೊಡ್ಡ ಲೋಟಗಳಲ್ಲಿ ರಸ ಸಿಕ್ಕಿದೆ. ಇದಕ್ಕೀಗ ನಾವು ಪುಡಿ ಮಾಡಿಟ್ಟಿರೋ ಬೆಲ್ಲ ಹಾಗೂ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕದರ್ಕೊಳ್ಳೋಣ. ಆಮೇಲೆ ಹೆಚ್ಚಿದ ಹಸಿಮೆಣಸು, ಈರುಳ್ಳಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಸೇರಿಸೋಣ. ಇಲ್ಲಿ ಹಸಿಮೆಣಸನ್ನು ನೀವು ಸ್ಕಿಪ್ ಮಾಡ್ಬೋದು, ಬೇಡ ಅಂತಾದಲ್ಲಿ ಒಗ್ಗರಣೆಗೆ ಒಣಮೆಣಸು ಹಾಕ್ಕೊಳ್ಳಿ. ಈರುಳ್ಳಿನೂ ಸಹ ಕುಡಿಯುವಾಗ ಬಾಯಿಗೆ ಸಿಗತ್ತು ಇಷ್ಟ ಆಗದೆ ಇದ್ದವರು ಈರುಳ್ಳಿನ ಸ್ಕಿಪ್ ಮಾಡ್ಬೋದು. ಈ ಮೂರನ್ನು ಹಾಕಿ ಚೆನ್ನಾಗಿ ಕದರಿ. ಕೊನೆಯದಾಗಿ ಒಂದು ತುಪ್ಪದ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ತುಪ್ಪನ ತಗೊಂಡಿದ್ದೀನಿ ನಾನಿಲ್ಲಿ. ತುಪ್ಪ ಚೆನ್ನಾಗಿ ಕಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ ಹಾಗೂ ಕರಿಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಕೊನೆಯದಾಗಿ ಕರಿಬೇವನ್ನು ಹಾಕಿ ಹುರ್ಕೊಳ್ಳೋಣ. ಒಣಮೆಣಸು ಹಾಕಿದರೆ ಈ ಹಂತದಲ್ಲಿ ಹಾಕಿ ಒಗ್ಗರಣೆನ ಸಾರಿಗೆ ಹಾಕ್ಕೊಂಡು ಒಂದ್ಸತಿ ಕದರಿದ್ರೆ ರುಚಿ ರುಚಿಯಾದ ಕಟ್ಟಾ-ಮೀಠ ಪುನರ್ಪುಳಿ ಸಾರು ಸವಿಯಲು ಸಿದ್ಧ.
ಈ ಸಾರನ್ನು ನೀವು ಅನ್ನದ ಜೊತೆನೂ ತಿನ್ಬೋದು ಅಥವಾ ಹಾಗೆ ಕುಡಿಲಿಕ್ಕೂ ಸಹ ಇದು ತುಂಬ ರುಚಿಯಾಗಿರುತ್ತೆ.